ಎಲ್ಲರಿಗೂ ನನ್ನ ನಮಸ್ಕಾರ. ಈ ದಿನ ವಿಶೇಷ ಅಂದರೆ ರಾಮಕೃಷ್ಣರ ಜಯಂತಿ. ರಾಮಕೃಷ್ಣ ಜಯಂತಿ ಮೊನ್ನೆನೇ ಮುಗೀತು. ಈ ದಿನ ನಮ್ಮನೇಲಿ ನಾವೆಲ್ಲ ಆಚರಿಸ್ತಾ ಇದ್ದೀವಿ. ಈಗ ರಾಮಕೃಷ್ಣರದ್ದು ಒಂದು ಏನಪ್ಪ ಅಂದರೆ, ಅವರು ಹೇಳಿರೋದು ಪ್ರಮುಖವಾದ ಅಂಶ ಅಂದರೆ ಸತ್ಯ ಹೇಳಿ. ಈ ಕಲಿಯುಗದಲ್ಲಿ ಸತ್ಯನೇ ಒಂದು ತಪಸ್ಸು ಮಾಡ್ದಂಗಂತೆ. ಯಾವ ಕಾರಣಕ್ಕೂ ಸುಳ್ಳು ಹೇಳ್ಬಾರ್ದು. ಸತ್ಯ ಒಂದು ಹೇಳ್ಕೊಂತ ಇದ್ಬಿಟ್ರೆ ಅದೇ ಒಂದು ದೊಡ್ಡ ತಪಸ್ಸು ಅಂತ ರಾಮಕೃಷ್ಣರು ಹೇಳಿರೋರು. ಕೊನೆಯವರೆಗೂ ಅವರು ಹಂಗೆ ನಡೆಸ್ಕೊಂತ ಬಂದು ಅದನ್ನು ಮಾಡ್ಕೊತಾನೆ ಬಂದು ಹೇಳಿದ್ರು ನಮಗೆ. ನಾವಿದು ಅನ್ನಗತ ಪ್ರಾಣ, ಇದು ನಾವು ಧ್ಯಾನ ಜಪ ತಪಸ್ಸು ಅವೆಲ್ಲ ಅಲ್ಲ, ಈ ಕಲಿಯುಗದಲ್ಲಿ ಸತ್ಯನೇ ಮುಂದುವರಿಸ್ಕೊಂತ ಹೋಗ್ಬೇಕು ಅಂತ. ಅವ್ರು ಮೊದಲಿಂದನೂ ಮಾಡಿದ್ದು ಅದೇ. ಅಪ್ಪಿ ತಪ್ಪಿ ಅವ್ರ ಬಾಯಲ್ಲಿ ಯಾವ್ದನ್ನ ಒಂದು ಮಾತು ಬಂದರೆ ಅದು ನಿಜವಾಗ್ಲೂ ನಡೆದೇ ಬಿಡ್ತಿತ್ತಂತೆ. ರಾಮಕೃಷ್ಣರು ಹುಟ್ಟಿದ್ದು 1836 ಫೆಬ್ರವರಿ 2ನೇ, 12ನೇ, 18ನೇ ತಾರೀಕು, ಫೆಬ್ರವರಿ 18 1836ನೇ ಇಸ್ವಿ. ಅವ್ರ ಅಪ್ಪ ಅಮ್ಮ ಅಂದರೆ ಕ್ಷುದಿರಾಮ ಮತ್ತು ಚಂದ್ರಮಣಿ ದೇವಿ ಅಂತ. ಅವ್ರು ಹುಟ್ಟಿದ್ದು ಕಾಮಾರಪುತ್ರ ಅಂತ ಒಂದು ಬರುತ್ತೆ. ಕಲ್ಕತ್ತಾದಿಂದ ಒಂದು 60 ಮೈಲಿ ದೂರ ಜಯರಂಬಾಟಿ ಬರುತ್ತಲ್ಲ, ಶ್ರೀಮಾತೆಯವರು ಅವ್ರ ಪಕ್ಕನೇ 4 ಕಿಲೋಮೀಟರ್ ದೂರದಲ್ಲಿ ಕಾಮಾರಪುರ ಇದೆ. ಅಲ್ಲಿ ರಾಮಕೃಷ್ಣರು ಹುಟ್ಟಿದ್ದು. ಅವರು ಹುಟ್ಟಿದಾಗ್ಲೇ ಅವ್ರದ್ದು ಒಂದು ಏನು ತೋರಿಸಿದ್ರಪ್ಪ ಅಂದರೆ, ಹುಟ್ಟಿದ ಮಗುನೇ ಅಲ್ಲಿ ಒಲೆ ಇತ್ತಂತೆ. ಅವರು ಭತ್ತ ಕುಟ್ಟ ಕೊಠಡಿನೇ ಅವ್ರು ಇದು ರೂಮ್ನೇ ಒಂದು ಹೆರಿಗೆ ರೂಮ್ ಥರ ಮಾಡಿದ್ರಂತೆ. ಹುಟ್ಟಿದ ತಕ್ಷಣ ಎಲ್ಲರೂ ಬಾಣಂತಿ ನೋಡ್ತಿದ್ರೆ ಪಾಪು ಎಲ್ಲೋದಂದ್ರೆ ಪಾಪು ಹೋಗಿ ಒಲೆಯಲ್ಲೆಲ್ಲ ಹುಳ್ಳಾಡ್ಕೊಂಡು ಬೂದಿನೆಲ್ಲ ಮುಚ್ಕೊಂಡ್ಬಿಟ್ಟಿತ್ತಂತೆ. ಅದ್ರ ಸಂಕೇತ ಏನು, ಅದ್ರದ್ದು ಏನು ನಮಗೆ ತೋರಿಸ್ತಾ ಇತ್ತಂದರೆ, ಈ ದೇಹ ಯಾವಾಗಲೂ ಸುಟ್ಟು ಬೂದಿಯಾಗೋದು, ದೇಹ ಯಾವಾಗಲೂ ನಶ್ವರ. ಹುಟ್ಟಿದ ಪಾಪನೇ ಅದು ತೋರಿಸ್ಬಿಡ್ತದೆ ಆಗ. ಆದರೆ ಆಗ ಯಾರಿಗೂ ಏನು ಅನಿಸ್ತಿಲ್ಲ, ಯಾಕೆ ಪಾಪು ಇಲ್ಲೈತೆ ಅಂತ. ಅದು ಅರ್ಥ ಮಾಡ್ಕೊಳ್ಳೋರಿಗೆ ಗೊತ್ತಾಗೋರಿಗೆ ರಾಮಕೃಷ್ಣರು ಆವಾಗಲೇ ತೋರಿಸ್ಕೊಟ್ರು. ನಾವು ದೇಹದ ಬಗ್ಗೆ ಎಷ್ಟೊಂದು ಅಭಿಮಾನ ಇಟ್ಕೊಂಡಿರ್ತೀವಲ್ಲ, ಆ ದೇಹಾಭಿಮಾನ ಬೇಡ, ಈ ದೇಹ ಯಾವಾಗಲೂ ಬೂದಿಯಾಗೋದೆ ಅಂತ ಹೇಳಿದ್ರು ಅವರು. ಆದ್ರೂ ಸ್ವಲ್ಪ ದೊಡ್ಡವರಾಗ್ತಾ ಆಗ್ತಾ ಓದಬೇಕು ಮಾಡ್ಬೇಕಂದ್ರೆ ಅವ್ರಿಗೆ ಓದು ಅಷ್ಟಾಗಿ ಹಿಡಿಸ್ತಿಲ್ಲ. ಮನೆಯಲ್ಲೆಲ್ಲ ಸ್ಕೂಲಿಗೆಲ್ಲ ಸೇರಿಸಿದ್ರು, ಅವ್ರಿಗೂ ಅವ್ರಿಗೆ ಅಷ್ಟು ಬರಲಿಲ್ಲ. ಏನೋ ಸ್ವಲ್ಪ ಸ್ವಲ್ಪ ಕಲಿತರು. ಮತ್ತು ಗಣಿತ ವಿಷಯ ಅಂತೂ ಪೂರ್ತಿ ಅವ್ರಿಗೆ ಭಾಳ ಕಷ್ಟ ಆಗ್ಬಿಡ್ತಂತೆ. ಅವ್ರು ಓದೋಕ್ಕೆ ಯಾವುದಕ್ಕೂ ಮುಂದುವರಿಲೇ ಇಲ್ಲ. ಮನೆಯಲ್ಲಿ ಅಮ್ಮ ಅಪ್ಪ ತೀರ್ಕೊಂಡ್ಬಿಟ್ರು. ಅವ್ರು ಸಣ್ಣವರಿದ್ದಾಗಲೇ ತೀರ್ಕೊಂಡ್ಬಿಟ್ರು ಅಪ್ಪ. ಅಮ್ಮನಿಗೇನೆ ತುಂಬ ನೋವಾಯಿತು. ಆ ಟೈಮಲ್ಲಿ ರಾಮಕೃಷ್ಣರು ಇನ್ನೂ ಸಣ್ಣವರಾದ್ರೂ ಅವಾಗಿನ್ನೂ ಗದಾಯಿ, ಎಲ್ಲರೂ ಗದಾಧರ ಅಂತ ಗದಾಯ್ ಗದಾಯ್ ಅಂತಿದ್ರಂತೆ. ಅಮ್ಮನ ನೋಡಿಬಿಟ್ಟು ಅವ್ರಿಗೆ ಸಂಕಟ ಆಯಿತು.